ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ನಾವು ಈ ದಿನ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ದಂಗೆಗಳು ಮತ್ತು ಅವುಗಳ ಪಾತ್ರ ಈ ವಿಚಾರಧಾರೆಯಲ್ಲಿ ಮುಂಡರ ದಂಗೆ ಎಂಬ ಒಂದು ದಂಗೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಮುಂಡರ ದಂಗೆ ಘಟಿಸಿದ್ದು 1899ರ ಸುಮಾರಿಗೆ. ಚೋಟಾನಾಗಪುರ ಪ್ರದೇಶದಲ್ಲಿ ವಾಸಿಸುತ್ತಿದ್ದಂಥ ಮುಂಡಾ ಜನಾಂಗವು ಜಮೀನಿನ ಹಕ್ಕನ್ನು ವ್ಯಕ್ತಿ ಅಥವಾ ಗ್ರಾಮದ ಆಧಾರದಲ್ಲಿ ಮಾನ್ಯ ಮಾಡ್ತಾ ಇರಲಿಲ್ಲ. ಅವರು ಜಮೀನನ್ನು ತಮ್ಮ ಇಡೀ ಕುಲ ಅಥವಾ ತಮ್ಮ ವಂಶಕ್ಕೆ ಸೇರಿದ ಜಮೀನು ಅಥವಾ ತಮ್ಮ ವಂಶಜರೆಲ್ಲರಿಗೂ ಸೇರಿದ ಜಂಟಿ ಆಸ್ತಿ ಅಂತ ಪರಿಗಣಿಸ್ತಾ ಇರ್ತಾರೆ. ಬ್ರಿಟಿಷರು ಇಲ್ಲೂ ಸಹ ತಮ್ಮ ಕಾಯ್ದೆಯನ್ನು ಜಾರಿಗೆ ತಂದು ಮುಂಡರ ಜಮೀನಿನ ಮೇಲೆ ಕಂದಾಯವನ್ನು ಹೆಚ್ಚಿಸ್ತಾರೆ, ವ್ಯವಸಾಯ ಚಟುವಟಿಕೆಗಳ ಮೇಲೆ ನಿರ್ಬಂಧಗಳನ್ನು ಜಾರಿಗೆ ತರ್ತಾರೆ. ಇದರಿಂದ ಮುಂಡರು ಬ್ರಿಟಿಷರ ಬಗ್ಗೆ ಸಿಟ್ಟಿಗೆ ಏಳ್ತಾರೆ. ನಂತರ ಬ್ರಿಟಿಷರು ಚೋಟಾ ನಾಗಪುರ ಪ್ರದೇಶದಲ್ಲಿ ತಮ್ಮ ಪ್ರಾಟೆಸ್ಟೆಂಟ್ ಮತ್ತು ಕ್ಯಾಥೋಲಿಕ್ ಚರ್ಚ್ಗಳನ್ನು ತೆರೆದು ಮತ ಪ್ರಚಾರ ಮಾಡಲು ಶುರು ಮಾಡ್ತಾರೆ. ಇವರು ಕೇವಲ ಶಾಲೆ ಮತ್ತು ಆಸ್ಪತ್ರೆ ತೆರೆದು ತಮ್ಮ ಮತ ಪ್ರಚಾರದ ಕಡೆಗೆ ಮುಂದಾಗ್ತಾರೆ ಹೊರತು ಮುಂಡರು ಭಾವಿಸಿದಂತೆ ಜಮೀನ್ದಾರರಿಂದ ನಡೀತಿದ್ದ ಶೋಷಣೆ ಬಗ್ಗೆ ಇವರು ಗಮನ ಹರಿಸೋಲ್ಲ. ಅಲ್ಲಿ ಜಮೀನ್ದಾರರು ಮುಂಡರ ಕೆಲವು ಸ್ತ್ರೀಯರ ಮೇಲೆ ಅತ್ಯಾಚಾರವನ್ನು ಎಸಗ್ತಾ ಇರ್ತಾರೆ. ಇದರಿಂದ ಸಿಟ್ಟಿಗೆದ್ದ ಕೆಲವು ಮುಂಡ ನಾಯಕರುಗಳು ಕೋರ್ಟ್ಗಳಲ್ಲಿ ಜಮೀನ್ದಾರರ ಅತ್ಯಾಚಾರ ವಿರುದ್ಧವಾಗಿ ಹೋರಾಡಿ ಅಲ್ಲಿ ನ್ಯಾಯದಿಂದ ವಂಚಿತರಾಗ್ತಾರೆ. ಇಂಥ ಸಮಯದಲ್ಲಿ ಬಿರ್ಸಾ ಎಂಬ 25 ವರ್ಷದ ತರುಣ ಮುಂಡರ ನಾಯಕನಾಗಿ ಹುಟ್ಟುಕೊಳ್ತಾನೆ. ಆತನು ಆರಂಭಿಸಿದ ದೈವಿಕ ಚಳುವಳಿ ಮುಂಡಾ ದಂಗೆಯಾಗಿ ಪರಿವರ್ತನೆಗೊಂಡು ಜಮೀನ್ದಾರರ ಮತ್ತು ಬ್ರಿಟಿಷ್ ದಬ್ಬಾಳಿಕೆ ವಿರುದ್ಧ ಹೋರಾಡುತ್ತೆ. ಗುತ್ತಿಗೆ ಆಧಾರದ ಮೇಲೆ ಜಮೀನನ್ನು ಉಳುಮೆ ಮಾಡ್ತಿದ್ದ ಒಬ್ಬ ಸಾಮಾನ್ಯ ರೈತನ ಮಗನಾಗಿ 1874ರಲ್ಲಿ ಬಿರ್ಸಾ ಜನ್ಮ ತಾಳ್ತಾನೆ. ಚಿಕ್ಕಂದಿನಿಂದಲೇ ಅವನ ಮೇಲೆ ಲೂಥರಾನ್ ಮಿಷನ್ ಹಾಗೂ ವೈಷ್ಣವ ಮತಗಳು ಪ್ರಭಾವವನ್ನು ಬೀರ್ತವೆ. 1895ರಲ್ಲಿ ಬಿರ್ಸಾಗೆ ದೇವರ ದರ್ಶನವಾಗಿ ದೈವಿಕ ಶಕ್ತಿ ಪ್ರಾಪ್ತವಾಯಿತೆಂದು ಜನಗಳು ನಂಬೋದಕ್ಕೆ ಶುರು ಮಾಡ್ತಾರೆ. ಆನಂತರ ಆತನ ಬಳಿಗೆ ಪ್ರವಾಹದೋಪಾದಿಯಲ್ಲಿ ಜನರು ಬರ್ತಾರೆ. ಈ ದೈವಿ ಶಕ್ತಿ ಪ್ರಾಪ್ತವಾದಂಥ ಬಿರ್ಸಾನ ಬಳಿಗೆ ಜನರು ಪ್ರವಾಹದ ರೀತಿಯಲ್ಲಿ ಬಂದು ಆತನ ಉಪದೇಶವನ್ನು ಆಲಿಸ್ತಾರೆ, ಆತನ ದರ್ಶನವನ್ನು ಪಡೆಯೋದಕ್ಕೆ ಶುರು ಮಾಡ್ತಾರೆ. ಆ ಕಾಲಕ್ಕೆ ಈತ ಅತ್ಯಂತ ಜನಪ್ರಿಯ ವ್ಯಕ್ತಿ ಆಗ್ತಾನೆ. ಈ ಜನಪ್ರಿಯತೆಯನ್ನು ಸಹಿಸದ ಒಂದು ಬ್ರಿಟಿಷ್ ಸರ್ಕಾರ ಈತನನ್ನು ಸೆರೆಮನೆಗೆ ಅಟ್ಟುತ್ತೆ. ಒಂದು ಕುಂಟು ನೆಪ ಒಡ್ಡಿ ಸೆರೆಮನೆಗೆ ಕಳಿಸುತ್ತೆ. ಆ ಸೆರೆಮನೆಯಲ್ಲಿ ಈತನಿಗೆ ಶಿಕ್ಷೆಯನ್ನು ವಿಧಿಸುತ್ತೆ. ಆ ಸೆರೆಮನೆಯಿಂದ ಹೊರಬಂದಂಥ, ಅಂದರೆ ಸುಮಾರು 2 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿ ಸೆರೆಮನೆಯಿಂದ ಈ ಬಿರ್ಸಾ ಅಗೈ ಹೊರಗಡೆ ಬರ್ತಾನೆ. ಸಹಜವಾಗಿ ಮತ್ತಷ್ಟು ಈ ಬ್ರಿಟಿಷರ ವಿರುದ್ಧ ತನ್ನ ದ್ವೇಷವನ್ನು ಬೆಳೆಸ್ಕೊಂಡಿರ್ತಾನೆ.
ಬಂದಂಥ ಸೆರೆಮನೆಯಿಂದ ಪುನಃ ವಾಪಸ್ ಬಂದಂತಹ ಈ ಬಿರ್ಸಾ ಅರಣ್ಯಗಳಲ್ಲಿ ಸಭೆ ನಡೆಸಿ ತನ್ನ ಮುಂಡ ಜನಾಂಗದವರಿಗೆ ಈ ಬ್ರಿಟಿಷರ ಅನ್ಯಾಯದ ವಿರುದ್ಧವಾಗಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತಾನೆ. ಹಕೀಮ ಎಂದರೆ ಯುರೋಪಿಯನ್ ಎಂದು, ಕಲಿಯುಗ ಕಳೆದು ಸತ್ಯಯುಗ ಬರುತ್ತದೆ ಎಂದು, ಯುರೋಪಿಯನ್ನರ ರಕ್ತದಿಂದ ಕಲಿಯುಗದ ಪಾಪಗಳನ್ನು ತೊಳೆದಾಗ ನಾಡು ಶುದ್ಧವಾಗುತ್ತದೆ ಎಂದು, ಕಲಿಯುಗದಲ್ಲಿ ಭೂಮಿ ಕಳೆದುಕೊಂಡ ಮುಂಡರಿಗೆ ಸತ್ಯಯುಗದಲ್ಲಿ ಭೂಮಿ ದೊರೆಯುತ್ತದೆ ಎಂದು ಈ ಮುಂಡರಲ್ಲಿ ನಂಬಿಕೆಯನ್ನು ಹುಟ್ಟಿಸ್ತಾನೆ. ಸತ್ಯಯುಗದಲ್ಲಿ ಸ್ವತಃ ಸೃಷ್ಟಿಕರ್ತನಾದ ನಿರಂಜನನೇ ನಮ್ಮನ್ನು ಆಳುತ್ತಿದ್ದ. ಆದರೆ ಈಗ ಈ ಕಲಿಯುಗದಲ್ಲಿ ರಾಕ್ಷಸ ರಾವಣನ ರಾಣಿ ಮಂಡೋದರಿ ಆಳುತ್ತಿದ್ದಾಳೆಂದು ಈ ರಾಣಿ ವಿಕ್ಟೋರಿಯಾಳನ್ನು ರಾವಣನ ರಾಣಿ ಮಂಡೋದರಿಗೆ ಹೋಲಿಕೆ ಮಾಡಿ ಆ ರೀತಿ ಆ ರಾವಣನ ಆಡಳಿತದಲ್ಲಿರ್ತಕ್ಕಂಥ ಅನ್ಯಾಯಗಳು ನಮಗೆ ನಡೀತಾ ಇದೆ ಎಂದು ಮುಂಡರಿಗೆ ಮನವರಿಕೆ ಮಾಡ್ತಾನೆ. ಮುಂಡರು ಕುಡಿಯಬಾರದು, ನಿತ್ಯವೂ ಸ್ನಾನ ಮಾಡಬೇಕು, ತುಳಸಿ ಪೂಜೆ ಮಾಡಬೇಕು, ಜನಿವಾರ ಧರಿಸಿ ಗಂಧ ಹಚ್ಚಿಕೊಳ್ಳಬೇಕು ಎಂದು ಹೇಳಿ ಮುಂಡರನ್ನು ಮೇಲ್ಜಾತಿಯ ಹಿಂದೂಗಳಂತಗಳು ಪ್ರಚೋದನೆಯನ್ನು ಕೊಡ್ತಾನೆ, ಪ್ರೇರೇಪಿಸ್ತಾನೆ. ಮುಂಡನ ಈ ನಡೆಯಿಂದ ಕ್ರೈಸ್ತ ಮತಕ್ಕೆ ಪರಿವರ್ತರಾಗಿದ್ದಂಥ ಕೆಲವು ಮುಂಡ ಜನಾಂಗದ ಜನರು ಈ ಮುಂಡನ ಒಂದು ಪ್ರಚಾರ ಉಪದೇಶವನ್ನು ಕೇಳಿ ಪುನಃ ಈತನ ಒಂದು ಧರ್ಮಕ್ಕೆ ವಾಪಸ್ಸಾಗ್ತಾರೆ. ಹೆಚ್ಚು ಕಡಿಮೆ ಎಲ್ಲ ಮುಂಡರು ಬಿರ್ಸಾನ ಅನುಯಾಯಿಗಳಾಗ್ತಾರೆ. ಬಿರ್ಸಾ ಆಗ ಭಗವಾನ್ ಆಗ್ಬಿಡ್ತಾನೆ, ಅಂದರೆ ದೇವರಾಗ್ಬಿಡ್ತಾನೆ. ಅರಣ್ಯಗಳಲ್ಲಿ ಸಭೆ ನಡೆಸಿ ಬ್ರಿಟಿಷರ ಆಳ್ವಿಕೆ, ಅವರ ಅನ್ಯಾಯಗಳನ್ನು ತೊಲಗಿಸುವಂತೆ ಒಂದು ಉಪದೇಶಗಳನ್ನು ಕೊಡ್ತಾ ಹೋಗ್ತಾನೆ. ದೊಂಬಾರಿ ಎನ್ನುವ ಬೆಟ್ಟದಲ್ಲಿ, ಅಂದರೆ ದೊಂಬಾರಿ ಬೆಟ್ಟದಲ್ಲಿ ನಡೆದ ಒಂದು ಸಭೆಯಲ್ಲಿ ಆಲದ ಮರವೊಂದರ ಮೇಲೆ ರಾಣಿ ವಿಕ್ಟೋರಿಯಾಳನ್ನು ತಮ್ಮ ಶಾಸ್ತ್ರಗಳ ಪ್ರಕಾರ ಬರಮಾಡಿಕೊಂಡು ಆ ಮರವನ್ನು ಕಡಿದು ಬೆಂಕಿ ಇಟ್ಟು ಅಂತ್ಯಕ್ರಿಯೆ ಮಾಡಿ ಕಲಿಯುಗ ಕೊನೆಗೊಂಡಿತೆಂದು ಹರ್ಷದಿಂದ ಕುಣಿದಾಡ್ತಾರೆ. ಈ ರೀತಿಯ ಸಿದ್ಧತೆಗಳಿಂದ ಉತ್ತೇಜಿತರಾದ ಮುಂಡರು ಕಟೋಂಗ್ ಬಾಬಾ ಕಟೋಂಗ್, ಸಾಹೇಬ್ ಕಟೋಂಗ್ ಕಟೋಂಗ್, ರಾರಿ ಕಟೋಂಗ್ ಕಠೋಂಗ್, ಅಂದರೆ ಕಡಿಯಪ್ಪ ಕಡಿ, ಸಾಹೇಬನನ್ನು ಕಡಿ, ಶೋಷಕರನ್ನು ಕಡಿ ಎಂದು ಘೋಷಣೆಗಳನ್ನು ಕೂಗುತ್ತಾ ದಂಗೆ ಎದ್ದು ಬಿಡ್ತಾರೆ. 1899 ಕ್ರಿಸ್ಮಸ್ ದಿನ ರಾಂಚಿ, ಸಿಂಗ್ಭೂಮ್ ಜಿಲ್ಲೆಗಳ ಹಲವಾರು ಕಡೆ ಚರ್ಚ್ಗಳನ್ನು ಬೆಂಕಿಯಿಟ್ಟು ಸುಟ್ಟಾಕ್ಬಿಡ್ತಾರೆ. ಪೊಲೀಸರ ಮೇಲೆ ನಡೆದ ಮುಂಡರ ದಾಳಿಯಿಂದ ಇಡೀ ರಾಂಚಿ, ಛೋಟಾನಾಗಪುರ ಪ್ರಸ್ಥಭೂಮಿ ತತ್ತರಿಸಿ ಹೋಗುತ್ತೆ. 1900 ಜನವರಿ 9ರಂದು 1900 ಜನವರಿ 9ರಂದು ಶೈಲ್ ರಖಾಬ್ ಎಂಬ ಬೆಟ್ಟದ ಬಳಿ ನಡೆದ ಭೀಕರ ಕದನದಲ್ಲಿ ಮುಂಡರು ಸೋತೋಗ್ತಾರೆ. ಆಗ ಬಿರ್ಸಾ ಬ್ರಿಟಿಷರಿಗೆ ಸೆರೆ ಸಿಗ್ತಾನೆ. 351 ಮಂದಿಯ ಮೇಲೆ ಮೊಕದ್ದಮೆಯನ್ನು ಜರುಗಿಸಿ ಮೂವರನ್ನು ನೇಣಿಗೆ, 44 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾರೆ. ಈ ದಂಗೆ ಸಂಪೂರ್ಣವಾಗಿ ವ್ಯರ್ಥವಾಗೋದಿಲ್ಲ. 1902ರಿಂದ 10ರ ಅವಧಿಯಲ್ಲಿ ಜಮೀನನ್ನು ಸರ್ವೆ ಮಾಡಿ 1908ರಲ್ಲಿ ಛೋಟಾನಾಗಪುರ ಗೇಣಿದಾರರ ಕಾಯ್ದೆ ತಂದು ಆದಿವಾಸಿಗಳ ಸಾಮೂಹಿಕ ಹಿಡುವಳಿಯಾಗಿದ್ದ ಆಸ್ತಿಯ ಹಕ್ಕನ್ನು ಮಾನ್ಯ ಮಾಡಲಾಗುತ್ತೆ. ಭಾರತದಲ್ಲಿ ಆದಿವಾಸಿಗಳ ಜಮೀನು ಹಕ್ಕುಗಳಿಗೆ ಸರ್ಕಾರದ ಮಾನ್ಯತೆ ದೊರೆತಿದ್ದು ಅದೇ ಮೊದಲು. ಛೋಟಾನಾಗಪುರದ ಆದಿವಾಸಿ ದಂಗೆಗಳು ಮುಂದೆ ಭಾರತದಲ್ಲಿ ವ್ಯಾಪಕವಾಗಿ ನಡೆದಂತಹ ರಾಜಕೀಯ, ಆರ್ಥಿಕ ಜನಾಂದೋಲನಗಳಿಗೆ ಒಂದು ಬಗೆಯ ಮಾದರಿಯನ್ನು ಒದಗಿಸಿಕೊಡ್ತವೆ, ಅಂದರೆ ಅಡಿಪಾಯವನ್ನು ಹಾಕಿಕೊಡ್ತವೆ. ತಮಗೆ ಆಗುತ್ತಿರುವ ಅನ್ಯಾಯಗಳಿಗೆ ಮೂಲ ಕಾರಣ ಬ್ರಿಟಿಷ್ ಆಳ್ವಿಕೆ ಎಂದು ಮನಗಂಡ ಬುಡಕಟ್ಟು ಜನವರ್ಗಗಳಲ್ಲಿ ಮೊದಮೊದಲು ಈ ರೀತಿ ದಂಗೆ ಎದ್ದವರು ಮುಂಡರು, ನಂತರ ಕೋಲರು, ಸಂತಾಲರು, ಈ ರೀತಿ ಅನೇಕ ಜನಗಳು ಬರ್ತಾರೆ.